ಅದು ಅತ್ಯಂತ ದೈವಿಕ ಶಕ್ತಿ ಇರೋ ದೇವಸ್ಥಾನ. ಅಲ್ಲಿಗೆ ಸಿನಿಮಾ ನಟ ನಟಿಯರಲ್ಲದೆ ಅನೇಕ ರಾಜಕಾರಣಿಗಳು ಕೂಡ ಭೇಟಿ ನೀಡ್ತಾರೆ. ಎಂತಹದ್ದೇ ಮಾಟ ಮಂತ್ರ ಇದ್ರೂ ಕ್ಷೇತ್ರಕ್ಕೆ ಭೇಟಿ ಕೊಡ್ತಿದ್ದಂತೆ ಥಟ್ ಅಂತ ಪರಿಹಾರ ಸಿಕ್ಕಿಬಿಡುತ್ತೆ. ಹಾಗಾದ್ರೆ ಆ ದೇವಸ್ಥಾನ ಯಾವುದು, ಅದು ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಇಂತಹದ್ದೊಂದು ಪವರ್ಫುಲ್ ದೇವಸ್ಥಾನ ಇರೋದು ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರದ ಆರತಿ ಉಕ್ಕಡದಲ್ಲಿ. ಆರತಿ ಉಕ್ಕಡದ ಮಾರಮ್ಮ ಎಂದ್ರೆ ಮಾಟ ಮಂತ್ರ ನಿವಾರಣೆಗೆ ಫೇಮಸ್. ಇಲ್ಲಿಗೆ ಭೇಟಿ ಕೊಟ್ಟು ದೇವಿಯ ದರ್ಶನ ಪಡೆದುಕೊಂಡ್ರೆ ಸಮಸ್ಯೆಗಳು ಬಗೆಹರಿಯಲಿವೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಹೀಗಾಗಿ ಇಂದಿಗೂ ಇಲ್ಲಿಗೆ ಅಮಾವಾಸ್ಯೆ ಪೂರ್ಣಿಮೆಯಂದು ಭಕ್ತರ ದಂಡೇ ಹರಿದು ಬರಲಿದೆ. ಇನ್ನು ಅಹಲ್ಯಾದೇವಿ ಉಕ್ಕಡದ ಮಾರಮ್ಮನ ಈ ಸನ್ನಿಧಾನದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಪೂಜೆಗೆ ವಿಶೇಷ ಮಹತ್ವವಿದೆ. ಈ ದಿನಗಳಲ್ಲಿ ಇಲ್ಲಿ ತಡೆ ಹೊಡೆಯುವ ಕಾರ್ಯ ನಡೆಯುತ್ತದೆ. ಇಲ್ಲಿ ತಡೆ ಹೊಡೆಯುವುದರಿಂದ ಮಾಟ ಮಂತ್ರ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಮಾನಸಿಕ ಸಮಸ್ಯೆಗಳು ದೂರಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇಲ್ಲಿನ ಇನ್ನೊಂದು ಅಚ್ಚರಿ ಎಂದರೆ ಹಿಂದೆ ಮೈಸೂರು ರಾಜರು ಬಂದು ಇಲ್ಲಿ ತಾಯಿಯನ್ನ ಕಂಡು ಪೂಜೆಯನ್ನು ನೆರವೇರಿಸುತ್ತಿದ್ದರು ಎಂದು ಹೇಳಲಾಗುತ್ತೆ. ಇನ್ನು ಈ ಸನ್ನಿಧಾನದಲ್ಲಿ ಸರ್ವಾಲಂಕಾರ ಭೂಷಿತಳಾಗಿ ಕುಳಿತಿರುವ ದೇವಿಯ ವಿಗ್ರಹವು ಮರದಿಂದ ಕೆತ್ತಲಾದ ದೇವಿಯ ವಿಗ್ರಹವಾಗಿದೆ. ಹಿಂದೆ 11 ಜನ ಸಹೋದರರು ಮೀನು ಹಿಡಿಯಲು ಹೋದಾಗ ನದಿಯಲ್ಲಿ ಅವರಿಗೆ ಈ ತಾಯಿಯ ವಿಗ್ರಹ ದೊರೆಯುತ್ತದೆ. ನಂತರ ಸಹೋದರರು ಈ ದೇವಿಯ ವಿಗ್ರಹವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿದಿನವೂ ದೇವಿಗೆ 11 ಜನರಲ್ಲಿ ಒಬ್ಬೊಬ್ಬ ಸಹೋದರನು ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿಕೊಂಡು ಹೋಗುತ್ತಿದ್ದರು ಎಂದು ಹೇಳಲಾಗುತ್ತೆ. ಹೀಗಾಗಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರದಂದು ಇಲ್ಲಿ ವಿಶೇಷ ಪೂಜೆ ನೆರವೇರಲಿದೆ. ಗುರುವಾರದಂದು ನೀವು ಇಲ್ಲಿ ವರವನ್ನ ಕೇಳಿಕೊಳ್ಳಬಹುದು. ಅಂದರೆ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತದೆಯೇ ಅಥವಾ ಇಲ್ಲವೇ ಎಂಬುದನ್ನ ಇಲ್ಲಿ ಕೇಳುವ ಮೂಲಕ ಪ್ರಶ್ನೆಗೆ ದೇವಿಯಿಂದಲೇ ಉತ್ತರ ಸಿಗಲಿದೆ.
ಇನ್ನು ಈ ಉಕ್ಕಡ ಕ್ಷೇತ್ರ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಗಡಿಭಾಗದಲ್ಲಿದೆ. ಈ ಕ್ಷೇತ್ರವು ಶ್ರೀರಂಗಪಟ್ಟಣದಿಂದ ಸುಮಾರು 7 ಕಿಲೋಮೀಟರ್, ಪಾಂಡವಪುರ ರೈಲ್ವೆ ನಿಲ್ದಾಣದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿದೆ. ಎಂದಾದರೂ ನೀವು ಕೂಡ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಶಕ್ತಿ ದೇವಿಯ ದರ್ಶನ ಪಡೆಯಬಹುದಾಗಿದೆ.